ಸಾಲಿಗ್ರಾಮ ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರು ಕರ್ನಾಟಕ ದಲಿತ ಸಮಿತಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ವತಿಯಿಂದ ಎಸ್ಸಿ ಎಸ್ಟಿಗೆ ಸಂಬಂಧಿಸಿದ ಸಾಗುವಳಿ ದಾಖಲೆ ನೀಡುವಂತೆ ಒತ್ತಾಯಿಸಿ ಶಾಂತಿಯುತ ಪ್ರತಿಭಟನೆ ನಡೆಸಲಾಯಿತು.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಅಂಬೇಡ್ಕರ್ ಅವರ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ, ಬಡವರ ಹೋರಾಟಕ್ಕೆ.
ಪ್ರತಿಭಟನೆಯನ್ನು ಡಿಎಸ್ಎಸ್ ಹಾಸನ ಜಿಲ್ಲಾ ಸಂಚಾಲಕರಾದ ಕಳ್ಳಿ ಮುದ್ದನಹಳ್ಳಿ ಚಂದ್ರು ಅವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅವರು ಸರ್ಕಾರದ ವಿರುದ್ಧ ಮಾತನಾಡುತ್ತಾ, ಎಸ್ಸಿ ಎಸ್ಟಿ ವರ್ಗದ ಜನರಿಗೆ ನ್ಯಾಯ ಸಿಗಬೇಕು, ಅವರಿಗೆ ಅವರ ಹಕ್ಕಾದ ಸಾಗುವಳಿ ದಾಖಲೆ ನೀಡುವುದು ಸರ್ಕಾರದ ಕರ್ತವ್ಯವಾಗಿದೆ ಎಂಬಂತೆ ಸ್ಪಷ್ಟವಾಗಿ ಆಗ್ರಹಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತು ಏನು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇವತ್ತು ಕರ್ನಾಟಕ ರಾಜ್ಯದ ಎಲ್ಲ ಎಷ್ಟು ತಾಲೂಕು ತಾಲೂಕು ಕಚೇರಿಗಳಿದೆಯೋ ಅಷ್ಟು ತಾಲೂಕು ಕಚೇರಿ ಮುಂದೆ ಇವತ್ತು ಏನು ಎಸ್ ಸಿ ಎಸ್ ಟಿ ಮತ್ತು ಇತರೆ ಸಮುದಾಯದ ರೈತರು ಏನು ಸಾಗುವಳಿಗೆ ಅರ್ಜಿ ಹಾಕಿದಾರೋ ಆ ಅರ್ಜಿ ಸಾಗುವಳಿ ಅರ್ಜಿಯನ್ನು ಕೆಲವರು ಅದನ್ನು ತಿರಸ್ಕ ಕೆಲವು ಅರ್ಜಿಗಳು ತಿರಸ್ಕಾರ ಆಗಿದೆ, ಕೆಲವು ಅರ್ಜಿಗಳನ್ನ ಪೆಂಡಿಂಗ್ ಇಟ್ಟಿದ್ದಾರೆ, ಕೆಲವು ಅರ್ಜಿಗಳನ್ನ ಸಾಗುವಳಿ ಕೊಟ್ಟರು ಕೂಡ ಅದು ಖಾತೆಯಾಗಿಲ್ಲ. ಸಾಲಿಗ್ರಾಮ ತಾಲೂಕು ವ್ಯಾಪ್ತಿಯಲ್ಲಿ ಸಾವಿರದ ನೂರ ಒಂದು ಜನ ಇವತ್ತು ಎಲ್ಲ ಸಮುದಾಯದವರು ಸೇರಿ ಸಾವಿರದ ನೂರ ಒಂದು ಜನ ಸಾಗುವಳಿ ಅರ್ಜಿಯನ್ನು ಸಾಗುವಳಿ ಕೊಡಲಿಕ್ಕೆ ಅರ್ಜಿಯನ್ನು ಹಾಕಿದ್ದಾರೆ. ಒಬ್ರಿಗೂ ಕೂಡ ಇವತ್ತು ಸಾಗುವಳಿ ಕೊಡುವ ಸಾಗುವಳಿ ಕೊಡುವಂಥ ವಿಚಾರವನ್ನು ಇದ್ದ ತಾಲೂಕು ಆಡಳಿತ ಅದನ್ನು ವ್ಯವಸ್ಥಿತವಾಗಿ ಮಾಡಿಲ್ಲ. ಹಾಗಾಗಿ ಇವತ್ತು ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿವರಿಗೆ ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದದಿಂದ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಶೀಘ್ರದಲ್ಲಿ ರೈತರ ಬಗ್ಗೆ ಕಾಳಜಿ ತೋರಿಸಿ ಈ ಸಾಗುವಳಿ ಚೀಟಿಯನ್ನು ಕೊಡುವಂಥ ಒಂದು ಕೆಲಸವನ್ನು ಸಂಬಂಧಪಟ್ಟ ಮಂತ್ರಿಗಳಿಗೆ ನಿರ್ದೇಶನ ನೀಡಿ ನಾವು ಶೀಘ್ರವಾಗಿ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ಇದನ್ನ ಶೀಘ್ರ ಗಮನಕ್ಕೆ ತಗೊಂಡು ತ ಅದನ್ನು ಮಾಡಲಿಲ್ಲ ಅಂತ ಅಂತ ಹೇಳಿದ್ರೆ ಮುಂದೊಂದು ದಿನ ಉಗ್ರ ರಾಜ್ಯಾತೀತವಾಗಿ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಎಚ್ಚರಿಕೆಯನ್ನು ಕೊಡ ಕೊಡ್ಲಕ್ಕೆ ಕೊಡೋಕ್ಕೆ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಪ್ರತಿಭಟನೆಯಲ್ಲಿ ಭಾಗಿಯಾದವರು ಎಲ್ಲಾ ಕ್ರಮಗಳನ್ನು ಶಾಂತಿಯುತವಾಗಿ ಕೈಗೊಂಡು ತಮ್ಮ ಬೇಡಿಕೆಯನ್ನ ಸರ್ಕಾರದ ಗಮನಕ್ಕೆ ತಂದರು. ಪ್ರತಿಭಟನೆಯು ಸ್ಥಳೀಯ ಜನತೆ ಹಾಗೂ ಮಾಧ್ಯಮದ ಗಮನ ಸೆಳೆದಿತ್ತು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ದಲಿತರಿಗೆ ಹಾಗೂ ದಲಿತ ಸ್ಮಶಾನಕ್ಕೆ ಜಾಗ ಕೊಡದೇ ಇರತಕ್ಕಂಥದ್ದು ಹಾಗೂ ದಲಿತರಿಗೆ ಸ್ಮಶಾನ ನೀಡದೆ ನೀಡದೇ ಇರೋದು, ಹಾಗೆ ದಲಿತರಿಗೆ ಮನೆ ಕಟ್ಟೋಕ್ಕೆ ಅವಕಾಶ ಕೊಡದೇ ಇರೋದು, ಹಾಗೆ ದಲಿತರ ಜಮೀನುಗಳಿಗೆ ದಾರಿ ನೀಡದೇ ಇರತಕ್ಕಂಥ ವಿಚಾರಗಳು ಬೇಕಾದಷ್ಟಿವೆ. ಆದರೆ ಈ ಸರ್ಕಾರ ಈ ಬಡ ಜನರಿಗೆ ಅನುಕೂಲ ಮಾಡಿಕೊಡ್ದೇ ಡಿಲೇ ಮಾಡ್ತಾ ಇರೋದು ಅಧಿಕಾರಿಗಳು ಹಾಗೂ ರಾಜಕೀಯ ಪಕ್ಷಗಳು, ಬಂದು ಬಂದು ಪಕ್ಷಗಳೆಲ್ಲವ ರೈತರಿಗೆ ಮತ್ತು ದಲಿತರಿಗೆ ಯಾರಿಗೂ ಜಮೀನು ಸಾಗುವಳಿ ಕೊಡ್ದೇ ತೊಂದರೆ ಕೊಡ್ತಿರೋದು ಕೊಡ್ತಾ ಇರೋದ್ರಿಂದ ನಮ್ಮದು ಧಿಕ್ಕಾರ ಇದೆ ಸರ್ಕಾರಕ್ಕೆ.
ಆದ್ದರಿಂದ ನಾವು ಈ ಸ್- ಹೋರಾಟವನ್ನು ಮುಂದೆ ಆ, ಈ- ಈ ಹೋರಾಟದ ಮೆಮೊರಾಂಡಮನ್ನು ನಾವು ಮುಖ್ಯಮಂತ್ರಿಗಳಿಗೆ ಕಳ್ ಕಳಿಸ್ಕೊಡ್ತಾ ಇದ್ದೀವಿ. ಅವರು ಏನು ತೀರ್ಮಾನ ತಗೋತಾರೆ ಅದರ ಮೇಲೆ ನಾವು ಪ್ರೊಟೆಸ್ಟನ್ನು ಮುಂದೆ ಮುಂದುವರಿಸ್ತೀವಿ. ಅವರು ಸರಿಯಾದ ರೀತಿ ಕೈಗೆತ್ಕೊಂಡ್ರೆ ನಾವು ಪ್ರತಿಭಟನೆಯನ್ನು ಕೈ ಬಿಡ್ತೀವಿ.